ಆ ಕಡೆ ಬಿಟ್ಟಂಗೆ ಬಿಟ್ಟಂಗೆ ಮಾಡ್ಕೊ. ಹಂಗಲ್ಲ, ಈ ತರ ಹಂಗ ಹಂಗಷ್ಟೇ, ಅಷ್ಟು ಸಾಕು. ಹಂಗೆ ಇರು, ಹಂಗೆ ಇರು.
Audio Jungle.
ಇಟ್ಟು ಆ ಪೋಸ್ಟನ್ನ ನಮಗೆ ಅತಿಥಿ ಶಿಕ್ಷಕರು ಅನ್ನಿಸ್ತಾ ಇಲ್ಲ.
ನಮ್ಮ ಶಾಲೆಯಿಂದ ತಾಲೂಕು ಮಟ್ಟದಲ್ಲಿ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶಾಲೆಯಿಂದ ಭಾಗವಹಿಸಿ ಪ್ರಥಮ ಸ್ಥಾನಕ್ಕೆ ಆಯ್ಕೆಯಾಗಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ನಾಳೆ ನಡೆಯುವಂಥ ತಾಲೂಕು ಮಟ್ಟಕ್ಕೆ ನಮಗೆ ಕ್ರೀಡಾ ಸಮವಸ್ತ್ರವನ್ನು ನೀಡಿರುವಂತಹ ಕೆಂಪೇಗೌಡ ಒಕ್ಕಲಿಗರ ವೇದಿಕೆ ಇವರಿಗೆ ನಾನು ಶರಣು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಾಳೆ ನಡೆಯುವಂಥ ತಾಲೂಕು ಮಟ್ಟದಲ್ಲಿ ನಾವೇನಾದರೂ ಜಿಲ್ಲಾ ಮಟ್ಟಕ್ಕಾಗಲಿ ರಾಜ್ಯ ಮಟ್ಟಕ್ಕಾಗಲಿ ಸೆಲೆಕ್ಟ್ ಆದರೆ ಅದರ ಸಂಪೂರ್ಣ ಖರ್ಚನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳಿರುವಂತಹ ರಾಘವೇಂದ್ರ ಸರ್ ಇವರಿಗೂ ಸಹ ನಾನು ಅಭಿನಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಶಾಲೆಯಲ್ಲಿ ಅವರು ಇದೇ ರೀತಿ ಪ್ರೋತ್ಸಾಹನ ನೀಡಿ, ನಮಗೂ ಇದೇ ರೀತಿ ಪ್ರೋತ್ಸಾಹ ನೀಡಿ, ಬರುವಂತಹ ವರ್ಷಗಳಲ್ಲಿ ಕ್ರೀಡೆಗಳಾಗ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲೂ ಸಹ ಅವರ ಪ್ರೋತ್ಸಾಹ ಇರಲಿ ಅಂತ ನಾನು
ಸಂಘಟನೆ ಬಗ್ಗೆ ಮಾತಾಡ್ತೀನಿ. ಸಂಘಟನೆ ಯಾಕೆ ಮಾಡಿದ್ವಿ ಅಂತ. ಈಗ ನಾವು ಇಲ್ಲಿ ಪ್ರೌಢಶಾಲೆಯಲ್ಲೂ ಕೂಡ ನಾವು ಹಳೆ ವಿದ್ಯಾರ್ಥಿಗಳ ಸಂಘ ಅಂತಿದೆ. ಅದು ಭಾರಿ ಕಷ್ಟಪಟ್ಟು ಸಹ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಆ, ಅನಂತ್ ಕುಮಾರ್ ಸರ್ ಬಂದ ಅನಂತ್ ಸರ್ ಬಂದಾಗ ಸ್ಥಾಪನೆ ಮಾಡಿದ್ದು. ಅದು ಇಲ್ಲಿ ತನಕ ಏಳು ಬೀಳು ಏಳು ಬೀಳು ನಡೀತಾ ಇದೆ. ಅದು ಇದೆ, ಸಂಘಟನೆ ಇದೆ. ಸುಮಾರು ಜನ ಮೆಂಬರ್ಸ್ ಈಗಿದ್ದಾರೆ. ಕೆಲವರು ಮಾತ್ರ ಈಗ ರಾಘವೇಂದ್ರ, ದಯಾನಂದ ಮತ್ತೆ ಸಂದೀಪ್ ಅಂತ ಮಾತ್ರ ಸ್ವಲ್ಪ ಕಾರ್ಯಕ್ರಮಕ್ಕೆ ಬಂದು ಸ್ವಲ್ಪ ಸಹಕಾರ ಮಾಡ್ತಾರೆ. ಒಂದ್ಸತಿ ಈಗ ಇಲ್ಲಿ ಕ್ರೀಡಾಕೂಟ ಆದಾಗ ಒಂದ್ಸತಿ ನಮ್ಮೊಂದು ಪ್ರೋಗ್ರಾಮ್ ಆದಾಗ ಎಲ್ಲ ಬಂದು ಸೇರ್ಕೊಂಡು ಸಹಕಾರ ಮಾಡಿದ್ವಿ. ನಾವು ಕೆಂಪೇಗೌಡ ಒಕ್ಕಲಿಗರ ವೇದಿಕೆ ನಮ್ಮ ಜನಾಂಗದ ಹಿತದೃಷ್ಟಿ ಮಾತ್ರ ಮಾಡಿದ್ವಿ. ಈಗ ಕೆಲವು ವೇದಿಕೆಗಳು ಮಾಡ್ತಾರೆ, ಮಾಡಿದರೆ ಇದಾವೆ. ಯಾಕೆಂದ್ರೆ ಕೆಲವು ಹೋರಾಟಗಳಿಗೆ ಮಾಡ್ತಾರೆ. ಮತ್ತೆ ಒಂದು ಸಂಘ ಹೆಂಗೆ ಹೇಗಿರ್ಬೇಕು ಅಂದ್ರೆ ಇನ್ನೊಂದು ಸಂಘ ಇನ್ನೊಂದು ಜನಾಂಗನ ಮೆಟ್ಟಿ ಬೆಳಿಬಾರ್ದು, ಇನ್ನೊಂದು ಜನ ದೂರಿ ಇನ್ನೊಂದು ಜನಾಂಗನ ದೂರಿ ಬೆಳಿಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಾನು ಒಂದು ಸಂಘ ಮಾ- ನಾವು ಒಂದು ಸಂಘದ ಅಧ್ಯಕ್ಷನಾಗಿದ್ದೀನಿ ಅಂದ್ರೆ ಈಗ ಒಂದು ಶಾಲೆಗೆ ಮಕ್ಕಳಿಗೆ ಒಂದು ಯಾವ್ದಾರ ಒಂದು ಸರ್ಕಾರಿ ಶಾಲಾ ಮಕ್ಕಳಿಗೆ ಯೂನಿಫಾರ್ಮ್ ಕೊಡೋದಿರ್ಬೋದು ಇರ್ಬೋದು, ಬೇರೆ ತರ ಸಹಕಾರ ಮಾ- ಓದೋದ್ರಲ್ಲಿ ಸಹಕಾರ ಮಾಡೋದು, ಸಂಘ ಸಂಸ್ಥೆಗಳು ಯಾವತ್ತೂ ಆ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದ್ರೆ ನಮ್ಗೇನು ಬೇರೆ ಕಡೆ ಎಲ್ಲಿಂದ ದುಡ್ಡು ಬರಲ್ಲ. ಇದೆಲ್ಲ ನಾವು ಕಲೆಕ್ಷನ್ ಮಾಡಿರೋ ದುಡ್ಡು. ನಾವು ಇದೊಂದೇ ಕಾರ್ಯಕ್ರಮಕ್ಕಲ್ಲ, ಆಕ್ಸಿಡೆಂಟ್ ಆದ್ರೆ ದುಡ್ಡು ಕೊಡ್ತೀವಿ ನಾವು. ಮತ್ತೆ ಯಾರೋ ಪೇಷಂಟ್ಗಳು ಮಕ್ಕಳಿದ್ರು ಒಂದು ಒಂದೂವರೆ ಲಕ್ಷ ರೂಪಾಯಿ ಒಂದ್ಸತಿ ಕೊಟ್ಟಿಗೆರಲ್ಲಿ ಒಬ್ಬ ತಲಸೀಮಿಯಾ ಕಾಯಿಲೆ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ಈ ಸಲ ಇಲ್ಲಿ ಇಲ್ಲಿ ಮರಗುಂದದಲ್ಲಿ ಬಣಲ್ಲಿಗೆ ಹೋಗಿ ಒಂದು ಐವತ್ತು ಅರವತ್ತು ಸಾವಿರ ಕೊಟ್ಟಿದ್ದೀವಿ. ಈ ಸಲ ಅಲ್ಲಿ ಹದಿನೈದು ಸಾವಿರ ರೂಪಾಯಿ ಇಲ್ಲಿ ಮ್ಯಾಗಂಗದಲ್ಲಿ ಕೊಟ್ಟಿದ್ದೀವಿ. ಈ ಥರ ಎಲ್ಲ ನಾವು ಕಾರ್ಯಕ್ರಮ ಈ ಥರ ಬಡ ಮಕ್ಕಳಿಗೆ, ಬಡ ಪೇಷಂಟ್ಗಳು ಯಾರು ಇದ್ದರೆ ಕಾಯಿಲೆ ಪೀಡಿತರಿಗೆ ಸಹಕಾರ ಮಾಡ್ತೀವಿ. ಸಂಘಟನೆ ಅಂದರೆ ಓ ಆ ಸಂಘ ಮಾಡಿದ ಮರೆ, ಆ ಸಂಘದ ಅಧ್ಯಕ್ಷ ಅಂತ ಅವನು ಬರೀ ಉಡಾಫೆ ಮಾತಾಡ್ತಾರೆ, ಅಲ್ಲೆಲ್ಲ ಸ್ಟ್ರೈಕ್ ಮಾಡ್ತಾರೆ, ಇಲ್ಲೆಲ್ಲ ಹೋಗಿ ಯಾವನೇ ಗಲಾಟೆ ಮಾಡ್ತಾರೆ, ಆ ಥರ ಯಾವುದೂ ಇಲ್ಲ ನಮ್ಮ ಸಂಘಟನೆಯಲ್ಲಿ. ಕೆಂಪೇಗೌಡ ಒಕ್ಕಲಿಗರ ವೇದಿಕೆ ಸಂಘ ಏನಿದೆ ನಮ್ಮದು ಬಹಳ ಶುದ್ಧವಾಗಿದೆ. ನಾವು ನೊಂದವರಿಗೆ ಯಾವತ್ತೂ ಕೈ ಹಿಡಿತೀವಿ ಅಂತಾನೆ ಸಂಘಟನೆ ಮಾಡಿರೋದು. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಇಲ್ಲಿ ಯಾವ ಜಾತಿ ಧರ್ಮ, ನಾವು ನಮ್ಮ ಜನಾಂಗದ ಹಿತಕ್ಕೆ, ಇನ್ನೊಂದ್ಸತಿ ಹೇಳ್ತೀವಿ, ನಮ್ಮ ಜನದ ಹಿತಕ್ಕೋಸ್ಕರ ನಾವು ಸಂಘಟನೆ ಮಾಡಿರೋದು ಬಿಟ್ರೆ ನಾವು ಯಾವುದೇ ಜಾತಿ ಜನಾಂಗದಲ್ಲಿ ದೂರಕ್ಕೋಸ್ಕರ ಮಾಡಿಲ್ಲ. ನಿಮ್ಮ ಈ ಬ ಇವತ್ತು ನಾವೇನು ಈಗ ನಮ್ಮ ರಾಘವೇಂದ್ರ ಅವ್ರು ಹೇಳಿದ್ರು, ಮುಂದಿನ ದಿನ ಒಂದು ಈ ಇಲ್ಲಿಗೆ ನಿಲ್ಲೋದಿಲ್ಲ, ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಬೇರೆ ಶಾಲೆ ತಗೋತೀವಿ, ವರ್ಷಕ್ಕೊಂದು ಶಾಲೆ ತಗೋಬೇಕು ಅಂತೇಳಿ ನಾವು ಒಂದು ಡಿಸೈಡ್ ಮಾಡಿದ್ವಿ. ನಮ್ದೊಂದು ಕಾರ್ಯಕ್ರಮ ಆಗುತ್ತೆ ವರ್ಷ ವರ್ಷ, ಆ ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತೀವಿ. ನಾವು ಇದನ್ನ ಮೊನ್ನೆ ಕೆಂಪೇಗೌಡ ಜಯಂತಿ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಆದಾಗ ನಾವು ಸ್ಟೇಜಲ್ಲಿ ಹೇಳಿದ್ವಿ, ದಾನಹಳ್ಳಿ ಪ್ರೌಢಶಾಲೆಗೆ ನಾವು ಈ ತರ ಒಂದು ಕೇಳಿದರೆ ನಾವು ಕೊಡಬೇಕಾಗತ್ತೆ, ಕೊಡ್ತೀವಿ, ಇಷ್ಟು ಖರ್ಚಾಗುತ್ತೆ ಅಂತ. ಆಯ್ತು, ಎಲ್ಲರೂ ಕೂಡ ಶುದ್ಧ ಮನಸ್ಸಿನಿಂದ ಆಯ್ತು ಕೊಡಿ, ಒಳ್ಳೆ ಕೆಲಸ ಮಾಡ್ತೀರಾ ಕೊಡಿ ಅಂತ. ಇವತ್ತು ಸುಮಾರು ಜನ ಬರಬೇಕಿತ್ತು, ಕೆಲವರು ಕೆಲವು ಕೆಲಸಗಳಿದ್ದರಿಂದ ಬರೋಕ್ಕಾಗಿಲ್ಲ. ಹಾಗಾಗಿ ಮುಂದೆ ಮಕ್ಕಳೇ ನೀವು ಕೂಡ ನಾಳೆ ದಿನ ನಿಮಗೆ ಸ್ಪೋರ್ಟ್ಸ್ ಡೇ ಮತ್ತೆ ಜಿಲ್ಲೆಯಲ್ಲಿದೆ, ಹಾಗಾಗಿ ಭಾರಿ ಚೆನ್ನಾಗಿ ನೀವು ಆ ಕ್ರೀಡೆಯಲ್ಲಿ ಭಾಗವಹಿಸಿ, ಸೋಲು ಗೆಲುವು ಇದ್ದಿದ್ದೆ ಜೀವನದಲ್ಲಿ, ಜೀವನದಲ್ಲೂ ಅಷ್ಟೇ ಕ್ರೀಡೆಯಲ್ಲೂ ಅಷ್ಟೇ, ಯಾವುದು ಬಂದರೂ ಒಂದು ಒಂದೇ ಸಮನಾಗಿ ನೀವು ಸ್ವೀಕರಿಸಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನೀವು ನಾಳೆ ಕೂಡ ನೀವು ಉತ್ತಮ ಒಂದು ಎಲ್ಲದರಲ್ಲೂ ಸ್ಪೋರ್ಟ್ಸಲ್ಲಿ ಉತ್ತಮ ಪ್ರದರ್ಶನ ನೀಡಿ ನಮ್ಮ ಶಾಲೆಗೆ ಕೀರ್ತಿ ತನ್ನಿ ಅಂತ ಹೇಳ್ತಾ ನಾನು ಒಂದು
ಏನು ಕ್ರೀಡೆಯಲ್ಲಿ ಗೆದ್ದು ಬಂದಿದ್ದೀರಿ, ನಿಮಗೆ ಮೊದಲನೇದಾಗಿ ನಿಮಗೆ ನಿಮಗೆ ಶುಭಾಶಯಗಳು. ಆ, ಏನು ನೀವು ವಲಯ ಮಟ್ಟದಲ್ಲಿ ನೀವು ಗೆದ್ದು ಬಂದಿದ್ದೀರಾ, ಅದು ಇಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ನಾಳೆ ತಾಲೂಕು ಮಟ್ಟ ಇರೋದ್ರಿಂದ ಆ, ಇದರಿಂದಾಗಿ ಮತ್ತೆ ಪ್ರಶಸ್ತಿನ ನಮ್ಮ ದಾನದೊಡ್ಡಿ ಶಾಲೆಗೆ ತಂದು ಕೊಡೋದು ಶಿಕ್ಷಕರು ನಿಮಗಿರ್ತಕ್ಕಂಥ ಇದ್ರ ಮೇಲೆ ಏನು ಒಂದು ಆ, ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ಒಂದು ಪಿ ಇ ಟೀಚರ್ ಇಲ್ಲ ಅಂದರೂ ಕೂಡ ಇಷ್ಟರ ಮಟ್ಟಿಗೆ ಸಾಧನೆ ಮಾಡಿದ್ದಾರೆ ಅಂತ ಹೆಡ್ ಮಾಸ್ಟರ್ ನಮ್ಮ ಹತ್ರ ಮಾತಾಡ್ಕೊಳ್ಳೋ ಹೆಮ್ಮೆ ವ್ಯಕ್ತಪಡಿಸಿದ್ರು. ಆ ಒಂದು ಇದನ್ನು ಉಳಿಸ್ಕೊಳ್ಳಿ. ಆ ಮುಂದಿನ ದಿನಗಳಲ್ಲಿ ಎಲ್ಲರೂ ಬರೀ ವಲಯ ಮಟ್ಟ, ತಾಲೂಕು ಮಟ್ಟಕ್ಕೆ ಸೀಮಿತ ಆಗಬಾರ್ದು, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗೋದಾದರೆ ಅದಕ್ಕೆ ಏನೇ ವೆಚ್ಚ ನೀವು ಜ- ಏನು ರಾಜ್ಯ ಮಟ್ಟಕ್ಕೆ ಪ್ರವೇಶ ಮಾಡೋದಾದರೆ ಸಂಪೂರ್ಣ ವೆಚ್ಚವನ್ನು ನಾನೇ ಭರಿಸ್ತೀನಿ ಅಂತ ಹೇಳಿ ನಮ್ಮ ಶಾಲೆಯಲ್ಲಿ ಯಾವುದೇ ಥರದ ಒಂದು ಕಾರ್ಯಕ್ರಮಗಳನ್ನು ಆ, ಹಿಂದೆ ಆದರೂ ಕೂಡ ನಾವು ಯಾವುದನ್ನು ಬಿಟ್ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ನೀವು ಜಿಲ್ಲಾ ಮಟ್ಟಕ್ಕಾಗಿರ್ಬೋದು, ರಾಜ್ಯ ಮಟ್ಟಕ್ಕಾಗಿರ್ಬೋದು, ಕ್ರೀಡಾ ವಿಚಾರದಲ್ಲಿ ನೀವು ಯಾವ ಸಂದರ್ಭದಲ್ಲಿ ಬೇಕಾದರೂ ನನ್ನ ಹತ್ರ ಆ, ಬರ್ಬೋದು. ಬಂದು ಆ, ಆ ರಾಜ್ಯ ಮಟ್ಟಕ್ಕೆ ತಗಲುವ ವೆಚ್ಚನ ಸರ್ ಹೆಡ್ ಮಾಸ್ಟರ್ಗೆ ನಾನು ಭರಿಸ್ತೀನಿ, ಸಂಪೂರ್ಣ ವೆಚ್ಚ. ಅದು ಎಲ್ಲಿಯವರೆಗೂ ಆಗುತ್ತೆ ಬೇಕಾದ್ರೂ ಅದು ಎಷ್ಟು ಬರುತ್ತೆ ಅದು ನಾನು ಈ ಮೂಲಕ ನಿಮ್ಗೆ ಹೇಳ್ತೀನಿ, ನಾನೇ ಕೊಡ್ತೀನಿ. ಆ, ಕ್ರೀಡೆಗಳಲ್ಲಿ ಇವತ್ತು ಸೋತಿರ್ಬೋದು, ಏಯ್ತಲ್ಲಿ ಇರ್ತಕ್ಕಂಥ ಮಕ್ಕಳುಗಳು ಕೆಲವೊಂದು ಸ್ಪೋರ್ಟ್ಸಿಗೆ ಹೋಗಿ ನೀವು ಸೋತ್ ಬಂದಿರ್ಬೋದು. ದಯವಿಟ್ಟು ನಾವು ಸೋತಿದ್ದೀವಿ ಅಂತೇಳಿ ಎಲ್ಲೂ ಬೇಸರ ವ್ಯಕ್ತಪಡಿಸ್ಬೇಡಿ. ಮುಂದೆ ಪ್ರಾಕ್ಟೀಸ್ ಮಾಡಿ. ಮುಂದೆ ಒಂಬತ್ತನೇ ಕ್ಲಾಸ್ ಇದ್ದೀರಿ, ಇನ್ನೂ ಎರಡು ವರ್ಷ ನಿಮಗೆ ಕ್ರೀಡೆ ಆಡಲಿಕ್ಕೆ ಸಮಯ ಉಂಟು.
ಆ ಆ ಏನು ನೀವು ಕ್ರೀಡೆಯಲ್ಲಿ ಇಂಟ್ರೆಸ್ಟ್ ಪಟ್ಟಿರ್ತೀರ, ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಖೋಖೋ ಆಗಿರ್ಬೋದು, ಓದು ಎಷ್ಟು ಮುಖ್ಯನೋ ಆ, ಬಹ ಆ, ಈಗ ನಾನು ನಾನು ಏನು ಕೇಳಬೇಕು ಅಂದರೆ, ಮಕ್ಕಳಿಗೆಲ್ಲರಿಗೂ ಗೊತ್ತಾ ಸ್ಪೋರ್ಟ್ಸ್ ಕೋಟಾ ಅಂತ ಇದೆ? ಗೊತ್ತಾ ಯಾರಿಗಾದ್ರು? ಗೊತ್ತಾ? ಹ್ಞೂ ಎಷ್ಟು ಎಷ್ಟು ಪರ್ಸೆಂಟ್ ಇದೆ? ಎಷ್ಟು ಪರ್ಸೆಂಟ್ ಇದೆ ಕರ್ನಾಟಕದಲ್ಲಿ ಗೊತ್ತಾ? ಯಾರು ಹೇಳಿಲ್ವಾ? ಪಿ ಇ ಟೀಚರೇ ಇಲ್ಲ. ನೀವು ಯಾವುದೇ ವೈದ್ಯಕೀಯ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜು, ವಿಜ್ಞಾನ, ಅದಕ್ಕೆ ಹೋದರೆ ಎರಡು ಪರ್ಸೆಂಟ್ ನಿಮಗೆ ನೀವು ಒಂದು ಸ್ಪೋರ್ಟ್ಸಲ್ಲಿದ್ದರೆ ನಿಮಗೆ ಜಾಬ್ ಸೆಕ್ಯೂರಿಟಿ ಖಂಡಿತವಾಗಿ ಸಿಗುತ್ತೆ. ಇವಾಗ ನೀವು ಸ್ಪೋರ್ಟ್ಸಲ್ಲಿ ಗೆದ್ದು ಬಂದರೆ ಫ್ರೀ ಸೀಟ್ ಸಮೇತ ಇದೆ. ಗೊತ್ತಿದೆಯಾ ಯಾರಿಗಾದ್ರು? ಸ್ಪೋರ್ಟ್ಸ್ ಕೋಟಾದಲ್ಲಿ ನೀವು ಫ್ರೀ ಸೀಟಲ್ಲಿ ಹೋಗ್ಬೋದು. ಅದಕ್ಕೆ ಆದಂಥ ಸರ್ಕಾರದಲ್ಲಿ ಶಾಲೆಗಳು ಕೂಡ ಇದೆ. ಬಹುತೇಕ ಆ, ಮಕ್ಕಳಿಗೆ ಅದು ಗೊತ್ತಿಲ್ಲ. ಕ್ರೀಡೆ ಅಂದರೆ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಕಲ್ತಿದ್ದೀವಿ, ಇವತ್ತೇನು ನಾನು ಖೋಖೋ ಆಡಿದೆ, ವಾಲಿಬಾಲ್ ಆಡಿದೆ, ಅಲ್ಲಿ ಮುಗೀತು ನನ್ನ ಭವಿಷ್ಯ ಅಂತ ಹೇಳ್ತಾರೆ. ಬಟ್ ಅದಲ್ಲ, ಮುಂದೆ ನೀವು ಅದೇನಾದರೂ ನೀವು ಸಾಧನೆ ಮಾಡಲೇಬೇಕು ಅಂದರೆ. ಆಮೇಲೆ ಇನ್ನೊಂದು, ಖಾಸಗಿ ಶಾಲೆಯಲ್ಲಿ ಓದಿದಂಥವ್ರು ಯಾರೂ ದೊಡ್ಡ ದೊಡ್ಡ ಸ್ಪೋರ್ಟ್ಸ್ ಮ್ಯಾನ್ಗಳಾಗಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಓದಿದವರು ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋದು, ದೊಡ್ಡ ದೊಡ್ಡ ಇದಾಗಿರೋದು. ಇವತ್ತು ನಿಮಗೆ ಇಲ್ಲಿ ಈ ಗುರುಗಳು ಇಷ್ಟು ಪ್ರೋತ್ಸಾಹ ಮಾಡ್ತಿದ್ದಾರೆ, ಸಮಯನ ಹಾಳು ಮಾಡ್ಕೋಬೇಡಿ. ಓದೋದ್ರ ಜೊತೆಗೆ ಕ್ರೀಡೆಯಲ್ಲೂ ಆಸಕ್ತಿನ ಹೆಚ್ಚಾಗಿ ಆ, ಕೊಡಿ, ಆ ನಿಮ್ಮ ಭವಿಷ್ಯ ಒಳ್ಳೆಯದಾಗುತ್ತೆ. ಮತ್ತು ಇಷ್ಟು ಒಂದು ದಾರದಹಳ್ಳಿಯಲ್ಲಿ ಹಾಸ್ಟೆಲ್ ಆಗಿರ್ಬೋದು, ಎಲ್ಲ ಆ, ಇದಿದೆ. ಮತ್ತು ನಾನು ನೋಡ್ದಂಗೆ ಟೀಚರ್ಸ್ ಕೂಡ ಎಷ್ಟು ದೂರದಿಂದ ಬಂದರೂ ಅವ್ರು ಇನ್ ಟೈಮಿಗೆ ಬಂದು ನಿಮಗೆ ಪಾಠ ಮಾಡಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ಹೋದ ವರ್ಷ ಹೆಡ್ ಮಾಸ್ಟ್ರು ಹೇಳ್ತಾ ಇದ್ರು, ಶಿಕ್ಷಕರ ದಿನಾಚರಣೆ ದಿನ ನಮಗೆ ಪ್ರಶಸ್ತಿ ಬಂದಿದೆ, ಭಾಳ ಭಾಳ ಖುಷಿ ಆಯಿತು. ನನಗೆ ಅದು ವಿಚಾರ ಗೊತ್ತಿರಲಿಲ್ಲ. ಇದೇ ಥರ ಈ ಈ ಸರಿನೂ ಕೂಡ ಎಸ್ ಎಸ್ ಎಲ್ ಸಿಲಿ ಎಷ್ಟು ಮಕ್ಕಳಿದಾರೋ ನಂಗೆ ಗೊತ್ತಿಲ್ಲ.
ಹದಿನಾರು.
ಎಲ್ಲ ಹದಿನಾರು ಮಕ್ಕಳು ಹೇಗೆ ನಿಮ್ಮ ತಂದೆ ತಾಯಿ ಮರ್ಯಾದೆ ಉಳಿಸ್ಬೇಕು ಅಂತ ಶಿಕ್ಷಕರ ಮರ್ಯಾದೆ ಉಳಿಸಿ. ಇಲ್ಲಿ ಭಾಳಷ್ಟು ಕಷ್ಟಪಟ್ಟು ದೂರ ದೂರಿಂದ ಬಂದು ಇಲ್ಲಿ ನಿಮ್ಗೆ ಪಾಠ ಮಾಡ್ಕೊಂಡು ಹೋಗ್ತಾರೆ. ಹದಿನಾರಕ್ಕೆ ಹದಿನಾರು ಮಕ್ಕಳು ಏನಾದರೂ ನೀವು ಫಸ್ಟ್ ಕ್ಲಾಸ್ ತಗೊಂಡ್ರೆ ಆ ಹದಿನಾರು ಮಕ್ಕಳಿಗೂ ಕೂಡ ನಾನು ವಿಶೇಷವಾದ ಬಹುಮಾನ.
ನೀವೊಂದು ಈ ಶಾಲೆಗೆ ಬಂದಾಗ ನೀವೊಂದು ಕಲ್ಲು ನಿಮ್ಮನ್ನ ಇನ್ನೊಬ್ಬರು ಆದ್ರಿಂದ ನಿಮ್ಮನ್ನು ಇವತ್ತು ಈ ಪ್ರಶಸ್ತಿಗೆ ತಂದಿಟ್ಟಿದ್ದಾರೆ ಅಂದ್ರೆ ನಿಮ್ಮ ಶಿಕ್ಷಕರುಗಳು, ನಿಮ್ಮ ಕೋಚ್ಗಳು. ನೀವು ಯಾವತ್ತೂ ಧ್ಯಾನ ಮಾಡಬೇಕು, ಪ್ರತಿಯೊಂದು ವಿಚಾರದಲ್ಲೂ ಗುರುಗಳನ್ನ ನೀವು ನೆನೆಸ್ಕೋಬೇಕು. ನಿಮ್ಮ ಸ್ನೇಹಿತರೇ ಗುರುಗಳು, ಬೇರೆಯವರಲ್ಲ. ಬಟ್ ನಿಮ್ಮ ಕಷ್ಟ ಸುಖ ನೋಡಿ, ಇವತ್ತು ನೀವೊಂದು ಪ್ರಶಸ್ತಿ ಬಂದು ತಗೊಂತಿದ್ದೀರಿ ಅಂದರೆ ಅದಕ್ಕೆ ಮುಖ್ಯ ಕಾರಣ ನಿಮ್ಮ ಶಿಕ್ಷಕರು, ನೀವು ಬಂದಂಥ ಶಾಲೆ, ನೀವು ಬಂದಾಗ ಹೇಗಿದ್ರಿ, ಈಗ ಹೇಗಿದ್ದೀರಿ, ನೀವು ಅದನ್ನು ಅರ್ಥ ಮಾಡ್ಕೊಂಡು ನಾಳೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡ್ತಾರೆ. ನಾವು ಇದ್ದೀವಿ, ಈಗ ಹೇಳಿದ್ರು ನಿಮ್ಮ ಬ್ರದರು, ನೀವು ರಾಜ್ಯ ಮಟ್ಟಕ್ಕೆ ಹೋಗಿ ನಿಮಗೆ ಏನು ಬೇಕೋ ಆ ಸಹಕಾರ ನಾವು ಮಾಡ್ತೀವಿ. ನಮ್ಮ ಸಂಘವನ್ನು ಅಷ್ಟೇ ಹೇಳ್ತಾ ಇದ್ದಾರೆ, ನಮ್ಮ ಅಧ್ಯಕ್ಷರು ಹೇಳಿದರು, ನಿಮ್ಮ ನಿಮ್ಮ ಇದಕ್ಕೆ ಏನು ಬೇಕು ನಮ್ಮ ಸಂಘ ಕೊಡಲ್ಲ ಅಂತ ಹೇಳ್ತಾರೆ. ನೋಡಿ, ಅವ್ರ ಕೋಚ್ ಹ್ಯಾಂಗ್ ಈಗ ನೀವು ಹೆಡ್ ಮಾಸ್ಟರ್ ಪಾಪ ಅವ್ರ ಹಿಂದೆನೇ ಬಂದು ಅವ್ರು ನಿಮಗೆ ಕೋಚ್ ಕೊಡ್ತಾ ಇದ್ದಾರೆ. ನೀವು ಈ ಸಾರಿ ಈಗಲೇ ಈ ಮಟ್ಟದ ಪ್ರಶಸ್ತಿ ಗಳಿಸಿದ್ದೀರಿ ಅಂದರೆ ತುಂಬ ಸಂತೋಷ ಆಗುತ್ತೆ. ನಮ್ಮ ದಾರಹಳ್ಳಿ ಶಾಲೆ ಅಂತ ಹೇಳ್ಕೊಳಕ್ಕೆ ನಾವು ಗೌರವ ಪಡ್ತಾ ಇದ್ದೀವಿ. ಸರ್ಕಾರಿ ಶಾಲೆ ಅಂದರೆ ನಮ್ಮ ಬ್ರದರ್ ಹೇಳಿದ್ರು ಮೂಗು ಮುರಿಯುವಂಥ ಪರಿಸ್ಥಿತಿ ಇತ್ತು. ಅದು ಈ ದಿನಗಳಲ್ಲಿ ಇಲ್ಲ, ಅದೆಲ್ಲ ಹೋಗೈತೆ. ಯಾಕೆಂದರೆ ನಿಮ್ಮಲ್ಲಿರೋ ಪ್ರತಿಭೆಗಳು ಹೊರಗಡೆ ಬರಬೇಕು. ನಂಗೆ ಆಗಲ್ಲ ಅನ್ನೋ ಮಾತನ್ನು ಬಿಟ್ಟು ನಾನು ಏನಾರ ಮಾಡ್ತೀನಿ ಅಂತ ಹೊರಟ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಾಧನೆ ಮಾಡ್ತೀರ ಅನ್ನೋದು ನನ್ನ ಅಭಿಪ್ರಾಯ. ಈ ಕಾರ್ಯಕ್ರಮದಲ್ಲಿ.
ಹೇಳಿದ್ರು ನಮ್ಮ ಸ್ನೇಹಿತ ರಾಘವೇಂದ್ರ ಅವರು ಹೇಳಿದ್ದಾರೆ. ಅದೇ ರೀತಿ ನಿಮ್ಮ ಜೊತೆ ಸಂಘಟನೆ ಸಹ ಸದಾಕಾಲ ಇರ್ತದೆ ಸರ್. ನಿಮ್ಗೆ ಏನಾದ್ರು ಸಮಸ್ಯೆ ಆದಲ್ಲಿ ನಮ್ಮ ಅಧ್ಯಕ್ಷರುಗಳ ಹತ್ರ ಏನೇ ಸಮಸ್ಯೆ ಇದ್ರು ಹೇಳ್ಕೊಳ್ಳಿ, ನಾವು ನಿಮ್ಮ ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಗೆ ಯಾವುದೇ ಥರ ಸಹಾಯವನ್ನು ಮಾಡೋಕ್ಕೆ ನಾವು ಸಿದ್ಧವಿದ್ದೀವಿ ಅಂತೆಲ್ಲ ಹೇಳ್ತಾ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ.
Audio Jungle.